4
ಅದಕ್ಕೆ ಬರುತ್ತಾ ನಿಂಗೆ? ಹುವಿ ಸಕ್ಕತ್ತಾಗಿ ಮಾಡ್ತಿದಾರೆ ತಾನೆ?
Hello friends, welcome back to my YouTube channel. ಇವತ್ತು ಹುವಿ ಸ್ಕೂಲಲ್ಲಿ sports day ಇದೆ. ಸೊ ಬೇಸಿಕಲಿ ನನಗೆ ಈ ವಿಡಿಯೋ ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅವಳದು ಇದು first annual sports day, so it's very special.
Hi Huvi,
I
ಏನು ಮಾಡ್ತಿದ್ಯಾ?
4
ಅದಕ್ಕೆ ಬ್ಯಾಗ್ ಹಾಕೋತಾ ಇದ್ಯಾ? ಆಟ ಆಡ್ತೀಯಾ? ಹಾಕೋ, ಶೂ ಹಾಕೋ. ಯಾವ ಸ್ಕೂಲ್ ನೀನು?
G.
Kidzee, super.
So Huvi ಅಂತೂ ಲಾಸ್ಟ್ 2-3 ಡೇಸಿಂದನೇ ರೆಡಿ ಆಗಿಬಿಟ್ಟಿದ್ಲು. ಮಮ್ಮಿ ನಮ್ಮ ಸ್ಕೂಲಲ್ಲಿ sports day ಇದೆ, ನೀನು ಬರಬೇಕು ಪಪ್ಪನೂ ಬರಬೇಕಂತ ಅವಳಂತೂ ಫುಲ್ ಜೋಶಲ್ಲಿದ್ಲು.
ರೆಡಿನಾ ಆಟ ಆಡೋಕ್ಕೆ?
Okay.
Ready ready?
Ready.
Good girl.
ನಾವು 5 ನಿಮಿಷ ಲೇಟ್, ಹೋಗೋಣ ತಡಿಯಮ್ಮು ಹೋಗೋಣ ತಡಿಯಮ್ಮು ಅಂತಂದರು ಅವಳಂತೂ ನಿಲ್ತಾನೆ ಇರಲಿಲ್ಲ. ಬ್ಯಾಗ್ ತಗ್ಲಾಕೊಂಡು ಫುಲ್ ರೆಡಿ ಆಗಿಬಿಟ್ಟಿದ್ಲು. ಸೊ ಫೈನಲಿ ನಾವು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಒಂದು ಫೀಲ್ಡಲ್ಲೇ sports day ಇದ್ದಿದ್ದು. ಸೊ ಹೋದ್ವಿ. ಅವಳಂತೂ ಅದನ್ನೆಲ್ಲ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ಬಿಟ್ಲು. ಇಷ್ಟೊಂದು ಜನ, ಆ ಮ್ಯೂಸಿಕ್ಕು, ಸೊ ಅವಳ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ ತಕ್ಷಣ ಅವಳಿಗೆ ಒಂದು ಬೇರೆ ಲೆವೆಲ್ಗೆ ಎನರ್ಜಿನೇ ಬಂದುಬಿಡ್ತು. ಹುವಿ ಇನ್ನೂ ಪ್ಲೇ ಗ್ರೂಪ್ ಆಗಿರೋದ್ರಿಂದ ಅವಳಿಗೆ 11 o'clock start ಅಂತ ಹೇಳಿದರು. ಸೊ ಅದುವರೆಗೂ ಅವರು ಬೇರೆ ಬ್ರ್ಯಾಂಚಿಂದ ಮಕ್ಕಳಿಗೆ ಗೇಮ್ಸ್ ಆಡಿಸ್ತಾಯಿದ್ರು.
ಹುವಿ ಸಕ್ಕತ್ತಾಗಿ ಮಾಡ್ತಿದಾರೆ ತಾನೆ?
ಇಲ್ಲಿ ಅವಳು ಬೇರೆ ಮಕ್ಳು ಆಡೋದನ್ನೆಲ್ಲ ನೋಡಿ ಫುಲ್ ಖುಷಿಯಾಗಿ ಕ್ಲ್ಯಾಪ್ ಎಲ್ಲ ಮಾಡ್ತಾಯಿದ್ಲು. ಆ್ಯಕ್ಚುಲಿ ಇಲ್ಲೆಲ್ಲ ನೋಡಾದಮೇಲೆ ನನಗೊಂದು ಸೆಕೆಂಡು ನನ್ನ ಸ್ಕೂಲ್ ಡೇಸೇ ನೆನಪಾಗ್ಬಿಡ್ತು. ನನ್ನ ಸ್ಕೂಲಲ್ಲಿ ಹೇಗಿತ್ತು sports day ಅಥವಾ ಯೂನಿಯನ್ ಡೇ ಅಂತ ಅಂದ್ರೆಲ್ಲ. ಬೇರೆ ಮಕ್ಕಳು ಅಲ್ಲಿ ಆಟ ಆಡಬೇಕಾದ್ರೆ ಹಂಗೆ ಆಡ್ಬೇಕು ಹಿಂಗೆ ಆಡ್ಬೇಕಂತ ಇವಳು ಇಲ್ಲಿ ಕುತ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತಿದ್ಲು. ಬಟ್ ಇವಳು ಆಟ ಆಡಬೇಕಾದ್ರೆ ಏನು ಮಾಡಿದ್ಲು ಅಂತ ನೋಡ್ಬೇಕಂತಂದರೆ ಕೊನೆವರೆಗೂ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
ಏನು ಮಾಡಬೇಕು? ಹಾಂ, ಆಮೇಲೆ ಅವ್ರು ಸ್ಟಾರ್ಟ್ ಮಾಡ್ತಾರಾ?
ನಾವು ಅಂದ್ಕೊಂಡಿದ್ವಿ ಇದಿನ್ನೂ ಪ್ರೀ ಸ್ಕೂಲ್ ಅಲ್ವಾ, ಸೊ ಏನೋ ನಾರ್ಮಲಾಗಿ ಆಟ ಆಡಿಸ್ತಾರೆ ಅಂತ. ಇವರಂತೂ ಇದನ್ನು ಒಲಿಂಪಿಕ್ ಲೆವೆಲಲ್ಲಿ ತೋರಿಸ್ತಾಯಿದ್ರು. <laughs> ಸ್ಟಾರ್ಟಿಂಗಲ್ಲೇ ಈ ಥರ ಓಡಿಸೋದು, ಆಮೇಲೆ ಗೇಮ್ಸ್ ಎಲ್ಲ ಆಡ್ಸಿದ್ದು ನೋಡಿ ಇಟ್ಸ್ ಬೇರೆ ಲೆವೆಲಲ್ಲೇ ಇತ್ತು.
<laughs>
ಇವ್ರು ಇಲ್ಲಿ ಇಷ್ಟೆಲ್ಲ ಮಾಡ್ಸೋದು ನೋಡಿ ನನಗೆ ನನ್ನ ಪ್ರೈಮರಿ ಸ್ಕೂಲ್ ಟೀಚರ್ ನೆನಪಾಯಿತು. ಅವರು ಹಿಂಗೆ ತುಂಬ ಡಿಸಿಪ್ಲೀನು. ನನಗಂತೂ ನೆನಪಿದೆ, ನನಗೆ ಯಾರಾದರೂ ಒಬ್ಬರು ಟೀಚರು ನನ್ನ ಡಿಸಿಪ್ಲಿನ್ ಬಗ್ಗೆ ಎಲ್ಲ ಹೇಳ್ಕೊಟ್ಟಿದ್ದಾರೆ ಅಂದರೆ ಆ ಟೀಚರೇ ನನಗೆ ನೆನಪಾಗುತ್ತೆ. ಸೊ ಇಲ್ಲಿ ನ್ಯಾಷನಲ್ ಆ್ಯಂಥಮು, ಸೊ ಅಲ್ಲಿ ಮಾಸ್ PT ಮಾಡಿಸಿದ್ದು, ಅದೆಲ್ಲ ನನಗೆ ನೋಡಿ ನನಗೊಂದು ಸೆಕೆಂಡ್ ಅವರೇ ನೆನಪಾಗೋಯ್ತು. ಇಲ್ಲಿ ಫಸ್ಟು ನರ್ಸರಿ ಮಕ್ಕಳಿಂದ ಗೇಮ್ಸ್ನ ಸ್ಟಾರ್ಟ್ ಮಾಡಿಸಿದ್ರು. ಸೊ ನಾನಂತೂ ಅಲ್ಲಿ ಚಿಕ್ಕ ಮಕ್ಳ ಜೊತೆ ಸೇರಿ ನಾನು ಚಿಕ್ಕ ಮಗುನೇ ಆಗಿಬಿಟ್ಟಿದ್ದೆ.
ಬರುತ್ತಾ ಹುವಿ? ಬರುತ್ತಾ ನಿಂಗೆ?
ಇಲ್ಲಿ ಆ ಟೀಚರ್ಸ್ನೆಲ್ಲ ನೋಡಿದ್ಮೇಲೆ ಗೊತ್ತಾಗಿದ್ದು ಪಾಪ ಅವ್ರಿಗೆ ಎಷ್ಟು ಕಷ್ಟ ಆಗಿರುತ್ತೆ ಅದನ್ನೆಲ್ಲ ಅರೇಂಜ್ ಮಾಡಲಿಕ್ಕೆ ಅಂತ. ಮೋರೋವರ್ ನಾವು ಒಂದು ಮಗುನ ನೋಡ್ಕೊಳ್ಳಿಕ್ಕೆ ಫುಲ್ ಡೇ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ, ಅವ್ರು ಅಷ್ಟು ಸ್ಟೂಡೆಂಟ್ಸ್ನ ನೋಡ್ಕೊಳ್ಳೋದು ತುಂಬಾ ಗ್ರೇಟ್.
ಹೆಂಗ್ ಕೂತಿದ್ದಾಳೆ ಗುಮ್ಮಂಗೆ. ಹಾಯ್ ಹುವಿ, ರೆಡಿ ಹುವಿ? ಹುವಿ ರೆಡಿನಾ?
ಅವಳ ಗೇಮ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಒಂದೆರಡು ಬಲೂನು, ಅವಳನ್ನ ಒಂದು ಸೆಕೆಂಡ್ ನಾವು ಸುಮ್ಮನೆ ಕೂಡ್ಸೋದಕ್ಕೆ ಆಗ್ತಿರ್ಲಿಲ್ಲ. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಆಟ ಆಡ್ತಾನೇ ಇದ್ಲು. ಅಕಸ್ಮಾತ್ ಇವಳಿಗೆ ಯಾರಾದರೂ ಬೇರೆ ಕ್ಲಾಸಲ್ಲಿ ಯಾರಾದರೂ ಇವಳು ಗೊತ್ತಿರೋ ಫ್ರೆಂಡ್ಸ್ ಯಾರಾದರೂ ಆಟ ಆಡ್ತಿದ್ರೆ ತುಂಬ ಗಮನ ಕೊಟ್ಟು ಅವ್ರಿಗೆ ಫುಲ್ಲು ಕ್ಲ್ಯಾಪ್ ಎಲ್ಲ ಮಾಡ್ಕೊಂಡು ನೋಡೋಳು. ಇಲ್ಲ ಅಂತಂದರೆ ತಗೋ ಎದ್ದು ಓಡಾಡೋದಷ್ಟೆ. ಒಂದು ಮೂರ್ನಾಲ್ಕು ಗೇಮೆಲ್ಲ ಬೇರೆಯವ್ರದ್ದು ಆಡಾದಮೇಲೆ ಫೈನಲಿ ಇವಳನ್ನು ಕರೆದ್ರು. ಸೊ ನಾನು ಅಂದ್ಕೊಂಡಿದ್ದೆ ತುಂಬ ಹತ್ಕೊಂಡು ಹೋಗ್ತಾಳೆ ಅಂತ. ಸೊ ಸ್ಟಾರ್ಟಿಂಗಲ್ಲೇನೋ ಎಲ್ಲ ಮಕ್ಳಿಗಿಂತ ಬೇಗ ಇವಳೇ ಹೋದ್ಲು, ನಿಂತ್ಕೊಂಡ್ಳು. ನಾನು ಅಂದ್ಕೊಂಡಿದ್ದೆ ಇದೇ ಖುಷಿ ಇದೇ ಜೋಶಲ್ಲಿ ಫುಲ್ ಗೇಮ್ ಆಟ ಆಡ್ತಾಳೆ ಅಂತ. ಸೊ ಲಾಸ್ಟಲ್ಲಿ ಮಾಡಿದ್ಲು ಒಂದು ಕೆಲಸ. ಏನು ಮಾಡಿದ್ಲು, ಹೆಂಗೆ ಆಟ ಆಡಿದ್ಲು, ಪ್ರೈಸ್ ಗೆದ್ಲಾ ಇಲ್ವಾ ಅಂತ ನೋಡಬೇಕಾ? ಹಂಗಾದರೆ ಪಾರ್ಟ್ 2 ವೀಡಿಯೋನ ನೋಡಿ. ಲೆಂತಿ ಆಗ್ತಾ ಇರೋದ್ರಿಂದ ನಾನು ಪಾರ್ಟ್ 2 ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದೇ ಥರ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ. Thank you friends.